ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಎನ್ ರೇಣುಕಾ. ಜನತೆಗೆ ಈ ಮೂಲಕ ತಿಳಿಸ್ಪಡಿಸೋದೇನೆಂದರೆ, ದಿನಾಂಕ 15/3 ಶನಿವಾರ ಬೆಳಗ್ಗೆ 8 ಗಂಟೆಯಿಂದ 6 ಗಂಟೆವರೆಗೂ ಮಾನ್ವಿ ಪಟ್ಟಣದಲ್ಲಿ ಉಚಿತ ತಪಾಸಣೆ ಶಿಬಿರ ನಮ್ಮ ಒಂದು ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲೇ ಅಂತಲೇ ಹೇಳ್ಬೋದು, ಮೊಟ್ಟ ಮೊದಲನೇ ಬಾರಿಗೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರದಲ್ಲಿ ಹಲವಾರು ರೋಗಗಳ ತಜ್ಞರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು, ಸಿರವಾರ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು ಈ ಒಂದು ಉಪಯೋಗದ ಒಂದು ಲಾಭವನ್ನು ತಾವೆಲ್ಲರೂ ಪಡ್ಕೋಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ. ಈ ಒಂದು ಶಿಬಿರದ ಒಂದು ಉಸ್ತುವಾರಿಯನ್ನು ನಮ್ಮ ಸಚಿವರಾದ ಎನ್.ಎಸ್. ಬೋಸರಾಜ್ ಸರ್ ಅವರಾಗಿರ್ಬೋದು, ಹಾಗೆ ನಮ್ಮ ನೆಚ್ಚಿನ ಶಾಸಕರಾದ ಹಂಪೈ ಸಾವ್ಕಾರ್ ಅವರು ಒಂದು ನೇತೃತ್ವದಲ್ಲಿ ಈ ಒಂದು ಶಿಬಿರವನ್ನು ನಾವು ಮಾನ್ವಿ ಪಟ್ಟಣದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಮ್ಮಿಕೊಳ್ಳಲಾಗಿದೆ. ನಾವೆಲ್ಲ ಹೋಗಿ ಈಗ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ದುಬಾರಿ ವೆಚ್ಚವನ್ನು ಭರಿಸಿ ನಾವಲ್ಲಿ ಒಂದು ನಮ್ಮ ಒಂದು ಟ್ರೀಟ್ಮೆಂಟನ್ನು ನಾವು ತಗೊತೀವಿ. ಅಂಥ ಒಂದು ದಿನಮಾನದಲ್ಲಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನುರಿತ ತಜ್ಞರಿಂದ ಎಲ್ಲರೂ ಎಲ್ಲ ಒಂದು ಲಾಭವನ್ನು ಪಡ್ಕೋಬೇಕಾಗಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊತೀನಿ. ಈ ಒಂದು ಶಿಬಿರದಲ್ಲಿ ಹೃದಯ ರೋಗ ತಜ್ಞರಾಗಿರ್ಬೋದು, ಮಕ್ಕಳ ಒಂದು ತಜ್ಞರಾಗಿರ್ಬೋದು, ಒಂದು ಸ್ತ್ರೀ ರೋಗ ತಜ್ಞರಾಗಿರ್ಬೋದು, ಒಂದು ಕಣ್ಣಿನ ರೋಗ ತಜ್ಞರಾಗಿರ್ಬೋದು, ಎಲ್ಲ ಒಂದು ನುರಿತ ವೈದ್ಯರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕೆ ಸಮಸ್ತ ನಾಗರಿಕರು ಈ ಒಂದು ಶಿಬಿರದಲ್ಲಿ ಭಾಗವಹಿಸೋದ್ರ ಮೂಲಕ ಮತ್ತು ತಮ್ಮ ಅಕ್ಕಪಕ್ಕದ ಜನರಿಗೆ ಈ ಒಂದು ಮಾಹಿತಿಯನ್ನು ಮುಟ್ಟಿಸಿ ಅವ್ರನ್ನೂ ಕೂಡ ಒಂದು ಈ ಲಾಭವನ್ನು ಪಡ್ಕೊಳ್ಳೋಕ್ಕೆ, ಏನೇನು ಅವರಲ್ಲಿ ಸಮಸ್ಯೆ ಇರುತ್ತೆ ಆ ಒಂದು ತಪಾಸಣೆಯನ್ನು ಮಾಡಿಸ್ಲಿಕ್ಕೆ ತಾವೆಲ್ಲರೂ ಜೊತೆಗೂಡಿ ಅವ್ರನ್ನ ಕರ್ಕೊಂಡು ಬಂದು ಈ ಒಂದು ಶಿಬಿರ ಹಮ್ಮಿಕೊಂಡಂಥ ಒಂದು ತಪಾಸಣಾ ಶಿಬಿರವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಆದಷ್ಟು ಇದರಲ್ಲಿ ಹೆಚ್ಚಿನ ಜನ ಒಂದು ಲಾಭವನ್ನು ಪಡ್ಕೊಳ್ರಿ ತಪಾಸಣೆ ಮಾಡಿಸೋದ್ರ ಮುಖಾಂತರ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.